ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಯಾಕೆ ಕೊಡಬೇಕು, ಸಂಬಂಧ ಇರದೇ ಇರುವ ವಿಷಯ ಇಟ್ಕೊಂಡು ಬಿಜೆಪಿಯವರು ರಾಜೀನಾಮೆ ಕೇಳ್ತಿದ್ದಾರೆ. ಸಚಿನ್ ಆತ್ಮಹತ್ಯೆಗೂ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವುದೇ ಸಂಬಂಧ ಇಲ್ಲ, ಇದು ಬಿಜೆಪಿ ಕುತಂತ್ರವಾಗಿದೆ ಅಂತ ಆಕ್ರೋಶವನ್ನು ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ್ ಅವರು ಹೊರಹಾಕಿದ್ದಾರೆ.
ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂದರೆ, ಸಂಬಂಧ ಇರಲಾರದ ವಿಷಯ ಮುಂದಿಟ್ಟುಕೊಂಡು ಬಿ ಜೆ ಪಿಯವರು ಪ್ರಿಯಾಂಕ್ ಖರ್ಗೆಯವರ ರಾಜೀನಾಮೆ ಕೇಳ್ತಾ ಇದ್ದಾರೆ. ಪ್ರಕರಣಕ್ಕೂ ಈ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಕ್ಕೂ ಪ್ರಿಯಾಂಕ್ಗೂ ಯಾವುದೇ ಸಂಬಂಧ ಇಲ್ಲ. ಅವ್ರ ಹೆಸರ ಮೇಲೆ ಅವ್ರ ಅಭಿಮಾನಿಗಳನ್ನ ತಿಳ್ಕೊಂಡು ಯಾರ ಹೆಸರು ಮುನ್ನೆಲೆಗೆ ತಂದು ಇವರು ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳರ, ಇವರು ಹೆದರ್ಸ್ಯಾರ, ಅವರಿಂದ ಮರ್ಡರ್ ಆಗ್ಯದ, ನಾನು ನಂದು ಮರ್ಡರ್ ಮಾಡ್ಕೊಂಡಿನಿ, ಅವರಿಂದ ನಾನು ಆತ್ಮಹತ್ಯೆ ಮಾಡ್ಕೊಂಡಿ ಅಂತೇನು ಹೇಳ್ತಾರೆ. ಅದಕ್ಕೆ ಪ್ರಿಯಾಂಕಕ್ಕೆ ಸಂಬಂಧ ಇಲ್ಲ, ಇದು ಸತ್ಯಕ್ಕೆ ದೂರವಾದಂಥ ಮಾತು. ಪ್ರಿಯಾಂಕ್ ಅಂತ ಕೆಲಸ ಮಾಡೋವಲ್ಲ. He is not a criminal man, he is not a criminal leader.
Kalaburagi ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಉತ್ತಮ ಆಡಳಿತ ನೀಡುತ್ತಿದ್ದಾರೆ,
ಸರ್ವರಿಗೂ ಸಮಪಾಲು ಸಮಬಾಳು ಎಂಬ ರೀತಿಯಲ್ಲಿ ಉತ್ತಮ ಕೆಲಸ ಮಾಡ್ತಾ ಇದ್ದಾನೆ. ರಾಜ್ಯನೇ ಮೆಚ್ಚತಕ್ಕಂಥ ರೀತಿಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ I T B ಟಿಯಲ್ಲಿ ಉತ್ತಮವಾದ ಕೆಲಸಗಳನ್ನು ಮಾಡಿ ಇಡೀ ರಾಜ್ಯಕ್ಕೆ ಮಂತ್ರಿಮಂಡಲಕ್ಕೆ ಉತ್ತಮವಾದ ಮನ್ ಮಂಡಳದಲ್ಲೇ ಉತ್ತಮ ಹೆಸರು ಗಳಿಸ್ಕೊಂಡಿದ್ದಾನೆ. ಅವನಿಗೆ ಕಪ್ಪು ಚುಕ್ಕಿ ಹಚ್ಚಬೇಕು, ಈ ಭಾಗದಲ್ಲಿ ಅವರು ಮಂತ್ರಿ ಪದ ತೆಗಿಬೇಕಂತೇಳಿ ಕೆಲವು ಬಿ ಜೆ ಪಿಯವರು ಏನು ಮಾಡ್ತಾಯಿದ್ದಾರೆ, ಅದಕ್ಕೆ ನಾವು ಸೊಪ್ಪು ಹಾಕಲ್ಲ. ಯಾವುದೇ ಕಾಲಕ್ಕೂ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಲ್ಲ.
ಸರ್, ಈಗ ಸಚಿನ್ ಮನೆಯಲ್ಲಿರ್ತಕ್ಕಂಥ ದಾಖಲೆಗಳು ಕಾಂಗ್ರೆಸ್ ಕಚೇರಿ ತಲುಪಿವೆ ಅಂತ ಮತ್ತಿಮೂಡವರು ಹೇಳ್ತಾ ಇದ್ದಾರೆ.
ಅವರು ಯಾವ ದಾಖಲೆ ಒಯ್ದು ಮುಟ್ಟಿಸ್ರು, ಏನು ಡೂಪ್ಲಿಕೇಟ್ ಯಾವನೋ ಒರಿಜಿನಲ್ ಯಾರಿಗೂ ಗೊತ್ತು, ಪರಿಶೀಲನೆ ಮಾಡಿದ್ಮೇಲೆ ಗೊತ್ತಾಗ್ತದೆ. ಅವರೇ ಸೃಷ್ಟಿ ಮಾಡಿ ಕೊಟ್ಟರು ಕೊಡ್ಬೋದು.
ಇಲ್ಲ, ಸಚಿನ್ ಮನೆಯಲ್ಲಿರ್ತಕ್ಕಂಥ ಪೊಲೀಸರು ಏನ್ ಮಾಡಿದ್ದಾರೆ, ದಾಖಲೆ ಕಾಂಗ್ರೆಸ್ ಕಚೇರಿ ತಲುಪಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಅದು ಸುಳ್ಳು ಅಂತ ಯಾವುದೋ ಕಚೇರಿ ಮುಟ್ಟಿಲ್ಲ.
ಸರ್, ಈಗ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಎಫ್ I R ಮಾಡ್ಕೋಬೇಕಿತ್ತು, ಮಾಡ್ಕೊಂಡ್ರೆ ಅದಕ್ಕೇನು ಹೇಳ್ತೀರಿ ಸರ್? ಇವಾಗ ಯಾರೇ ಹೋಗ್ಲಿ ಎಫ್ I R ಅಂತೂ ಆಗ್ಲೇಬೇಕು. ಆದ್ರೆ ಪೊಲೀಸ್ ಅಧಿಕಾರಿ ಒಬ್ಬ ಏಕವಚನದಲ್ಲಿ ಒಬ್ಬ ಎಮ್ ಎಲ್ ಎಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಪೊಲೀಸ್ ಸ್ಟೇಷನ್ದಲ್ಲಿ ಆದಂಥ ಏನು ವಾದ ವಿವಾದ ಏನಿದೆ, ಬಹುಶಃ ಇವರು ಕೇಸ್ ತಗೋ ಅಂತ ಹೇಳಿರ್ಬೋದು. ಇದು ನನ್ನ ನನ್ನ ಸ್ಟೇಷನ್ಗೆ ಬರೋಂಗಿಲ್ಲ, ಬೇರೆ ಕಡೆ ಬರ್ತದೆ, ಅಲ್ಲಿ ಹೋರಿ ಅಂತ ಅವ್ರು ಹೇಳಿರ್ಬೋದು. ಆ ವಿಚಾರದಲ್ಲಿ ಏನಾಗಿದೆ ಸಂಪೂರ್ಣ ಮಾಹಿತಿ ನನ್ನ ಬಳಿ ಇಲ್ಲ. ಆ ಮಾಹಿತಿ ನಾನು ಪಡ್ಕೊಂಡು ನಿಮಗೆ ರಿಯಾಕ್ಟ್ ಮಾಡ್ತೀನಿ.
ಸರ್, ಇಲ್ಲ, ಕಮಿಷನರ್ ಆಫೀಸಲ್ಲಿ ಕಮಿಷನರ್ ಹೇಳಿದ್ದಾರೆ ಅವ್ರಿಗೆ, ಅಂದ್ರೆ ಇನ್ಸ್ಪೆಕ್ಟರ್ ಸಿ ಪಿ ಐಗೆ ಅವ್ರ ಹತ್ರ ಓಪನ್ ಆಗಿ ಹೇಳಿದ್ರು ಕೂಡ ಸಿ ಆದ್ರೆ ಸಿ ಪಿ ಅವರು ಒಬ್ಬ ಕೇಸ್ ತಗೊಂಡಿಲ್ಲ ಅಂತ ಒಂದು ಆರೋಪ ಮಾಡಿ ಸರ್. ಆ ಥರ ವಾದ.
ಕಮಿಷನರ್ ಹೇಳಿದ ಮೇಲೆ ಸಿ ಪಿ ಐ ತಗೋಲಿಲ್ಲ ಅಂದ್ರೆ ಅವ್ರ ಮೇಲೆ ಕ್ರಮ ಆಗಬೇಕು.
ಅವರಿಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಅಲ್ಲದೆ ಪ್ರಿಯಾಂಕ್ ಖರ್ಗೆ ಅವರ ಅಭಿವೃದ್ಧಿ ಕೆಲಸ ಬಿಜೆಪಿಯವರಿಗೆ ಸಹಿಸಲಾಗ್ತಾ ಇಲ್ಲ, ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು.